ಪ್ರಶ್ನೆ 1: ಯಾವ ದೇಶದಲ್ಲಿ ಮಗು ಜನಿಸಿದರೆ ಆ ದೇಶದ ಸರ್ಕಾರವು ಉಡುಗೊರೆ ನೀಡುತ್ತದೆ? A England, B Japan, C China, D Switzerland. ಸರಿ ಉತ್ತರ ಡಿ ಸ್ವಿಟ್ಜರ್ಲ್ಯಾಂಡ್. ಪ್ರಶ್ನೆ 2: ಇಡ್ಲಿ ಮೆದುವಾಗಿ ಬರಬೇಕಾದರೆ ಹಿಟ್ಟಿಗೆ ಯಾವುದನ್ನು ಹಾಕಬೇಕು? ಎ ಸಕ್ಕರೆ, ಬಿ ಈಸ್ಟ್, ಸಿ ಉದ್ದಿನಬೇಳೆ, ಡಿ ಸೋಡಾ. ಸರಿ ಉತ್ತರ ಬಿ ಈಸ್ಟ್. ಪ್ರಶ್ನೆ 3: ಡಯಾಬಿಟಿಸ್ ರೋಗಿಗಳು ಇವುಗಳಲ್ಲಿ ಯಾವ ಹಣ್ಣು ತಿಂದರೆ ಒಳ್ಳೆಯದು? ಎ ಪಪ್ಪಾಯ, ಬಿ ಸಪೋಟ, ಸಿ ನೇರಳೆ, ಡಿ ಬಾಳೆಹಣ್ಣು. ಸರಿ ಉತ್ತರ ಸಿ ನೇರಳೆ. ಪ್ರಶ್ನೆ 4: ಆರೋಗ್ಯವಂತ ವ್ಯಕ್ತಿಯ ನಾಲಿಗೆ ಯಾವ ಬಣ್ಣದಲ್ಲಿ ಇರುತ್ತದೆ? ಎ ಹಳದಿ ಬಣ್ಣ, ಬಿ ಗುಲಾಬಿ ಬಣ್ಣ, ಸಿ ಕೆಂಪು ಬಣ್ಣ, ಡಿ ಬಿಳಿ ಬಣ್ಣ. ಸರಿ ಉತ್ತರ ಬಿ ಗುಲಾಬಿ ಬಣ್ಣ. ಪ್ರಶ್ನೆ 5: ತುಳಸಿ ಚಹಾ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಲಾಭ? ಎ ಕೆಮ್ಮು ನಿಯಂತ್ರಣ, ಬಿ ಬಾಯಿಯ ಆರೋಗ್ಯ, ಸಿ ಒತ್ತಡ ಕಡಿಮೆ, ಡಿ ಹೊಟ್ಟೆ ಸಮಸ್ಯೆ. ಸರಿ ಉತ್ತರ ಎ ಕೆಮ್ಮು ನಿಯಂತ್ರಣ, ಬಿ ಬಾಯಿಯ ಆರೋಗ್ಯ, ಸಿ ಒತ್ತಡ ಕಡಿಮೆ. ಪ್ರಶ್ನೆ 6: ಹೆಂಡತಿಯ ಯಾವ ಭಾಗ ಗಂಡನ ಪಾದಕ್ಕೆ ತಾಗಬಾರದು? ಎ ಕೂದಲು, ಬಿ ಕುತ್ತಿಗೆ, ಸಿ ಹಣೆ, ಡಿ ಮೂಗು. ಸರಿ ಉತ್ತರ ಬಿ ಕುತ್ತಿಗೆ. ಪ್ರಶ್ನೆ 7: ಕೆಂಪು ಚಂದನವನ್ನು ಮುಖ್ಯವಾಗಿ ಯಾವುದಕ್ಕೆ ಬಳಸುತ್ತಾರೆ? ಎ ಮೆಡಿಸನ್, ಬಿ ಕುಂಕುಮ, ಸಿ ವೈನ್, ಡಿ ಕೂಲ್ ಡ್ರಿಂಕ್ಸ್. ಸರಿ ಉತ್ತರ ಎ ಮೆಡಿಸನ್. ಪ್ರಶ್ನೆ 8: ರಾತ್ರಿ ಜನಿಸಿದವರ ಸ್ವಭಾವ ಹೇಗಿರುತ್ತದೆ? ಎ ಸ್ವತಂತ್ರ ಚಿಂತನೆ, ಬಿ ಪ್ರತಿಭಾವಂತರು, ಸಿ ಸೃಜನಶೀಲರು, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 9: ಸಮುದ್ರದಲ್ಲಿ ಬರುವ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ಎ ಸುನಾಮಿ, ಬಿ ತೂಫಾನ್, ಸಿ ನೆರೆ, ಡಿ ಸೈಕ್ಲೋನ್. ಸರಿ ಉತ್ತರ ಎ ಸುನಾಮಿ. ಪ್ರಶ್ನೆ 10: ಕಣ್ಣು ಮತ್ತು ಚರ್ಮದ ಆರೋಗ್ಯಕ್ಕಾಗಿ ಯಾವ ಸೊಪ್ಪನ್ನು ತಿನ್ನಬೇಕು? ಎ ಪುದೀನ ಸೊಪ್ಪು, ಬಿ ಕೊತ್ತಂಬರಿ ಸೊಪ್ಪು, ಸಿ ಹರಿವೆ ಸೊಪ್ಪು, ಡಿ ಪಾಲಕ್ ಸೊಪ್ಪು. ಸರಿ ಉತ್ತರ ಬಿ ಕೊತ್ತಂಬರಿ ಸೊಪ್ಪು. ಪ್ರಶ್ನೆ 11: ದೇಹದಲ್ಲಿ ಶುಗರ್ ಹೆಚ್ಚಾಗಲು ಮುಖ್ಯ ಕಾರಣವೇನು? ಎ ಒತ್ತಡ, ಬಿ ಅಧಿಕ ತೂಕ, ಸಿ ಇನ್ಸುಲಿನ್ ಕೊರತೆ, ಡಿ ಕುಟುಂಬ ಇತಿಹಾಸ.
ಸರಿ ಉತ್ತರ ಎ ಒತ್ತಡ, ಬಿ ಅಧಿಕ ತೂಕ, ಸಿ ಇನ್ಸುಲಿನ್ ಕೊರತೆ. ಪ್ರಶ್ನೆ 12. ಮಳೆಗಾಲದಲ್ಲಿ ಈ ಗಿಡಮೂಲಿಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎ ತುಳಸಿ ಎಲೆ, ಬಿ ಅಲೋವೆರಾ, ಸಿ ಬೇವಿನ ಎಲೆ, ಡಿ ಬಿಲ್ಪತ್ರೆ. ಸರಿ ಉತ್ತರ ಸಿ ಬೇವಿನ ಎಲೆ. ಪ್ರಶ್ನೆ 13. ನಿಂಬೆ ರಸ ಮತ್ತು ಉಪ್ಪು ನೀರಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಚರ್ಮಕ್ಕೆ ಒಳ್ಳೆಯದು, ಬಿ ಅನಾರೋಗ್ಯ, ಸಿ ಬೆಳ್ಳಗಾಗುತ್ತಾರೆ, ಡಿ ಸ್ನಾಯುಗಳಿಗೆ ಬಲ. ಸರಿ ಉತ್ತರ ಎ ಚರ್ಮಕ್ಕೆ ಒಳ್ಳೆಯದು, ಡಿ ಸ್ನಾಯುಗಳಿಗೆ ಬಲ. ಪ್ರಶ್ನೆ 14. ಯಾವ ರಾಜ್ಯದಲ್ಲಿ ಬಿದಿರನ್ನು ಹೆಚ್ಚಾಗಿ ಬೆಳೆಯುತ್ತಾರೆ? A Madhya Pradesh, B Haryana, C Maharashtra, D Sikkim. ಸರಿ ಉತ್ತರ ಎ ಮಧ್ಯಪ್ರದೇಶ. ಪ್ರಶ್ನೆ 15. ಯಾವ ದಿಕ್ಕಿಗೆ ಮುಖ ಮಾಡಿ ಊಟ ಮಾಡಬಾರದು? ಎ ಉತ್ತರ, ಬಿ ದಕ್ಷಿಣ, ಸಿ ಪೂರ್ವ, ಡಿ ಪಶ್ಚಿಮ. ಸರಿ ಉತ್ತರ ಬಿ ದಕ್ಷಿಣ.